ಚನ್ನರಾಯಪಟ್ಟಣ: ಮಿನಿವಿಧಾನಸೌಧಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಸತ್ಯಭಾಮ. ಪಟ್ಟಣದ ಮಿನಿವಿಧಾನಸೌಧದ ಕಚೇರಿಗೆ ಭೇಟಿ ನೀಡಿ ಸಾರ್ವಜನಿಕರ ಕುಂದುಕೊರತೆ ವಿಚಾರಿಸಿ ರೈತರಿಗೆ ತುರ್ತಾಗಿ ಕೆಲಸ ಮಾಡುವಂತೆ ತಾಕೀತು ಮಾಡಿದರು. ಯಾವುದೇ ರೈತರಾಗಲಿ ಮಧ್ಯವರ್ತಿಗಳ ಮುಖಾಂತರ ತಾಲೂಕು ಕಚೇರಿಗೆ ಅಲೆಯದೆ ನೇರವಾಗಿ ಕಚೇರಿಗೆ ಭೇಟಿ ನೀಡಿ ತಮ್ಮ ಕೆಲಸಗಳನ್ನು ಮಾಡಿಸಿಕೊಳ್ಳಬೇಕು. ದಲ್ಲಾಳಿಗಳ ಹಾವಳಿ ಜಾಸ್ತಿಯಾಗಿದೆ ಎಂದು ತಮ್ಮ ಗಮನಕ್ಕೆ ಮಾಹಿತಿ ಬಂದಿದ್ದು ಈ ಕೂಡಲೇ ತಾಲೂಕು ದಂಡಾಧಿಕಾರಿಗಳು ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಬೇಕು, ಸಾರ್ವಜನಿಕರಿಗೆ ತುರ್ತಾಗಿ ಕೆಲಸ ಮಾಡುವಂತೆ ಆದೇಶ ಮಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ವಿಎಸ್ ನವೀನ್ ಕುಮಾರ್, ಗ್ರೇಡ್ ತಹಸೀಲ್ದಾರ್ ನಾಗರಾಜ್, ರಾಜಸ್ವ ನಿರೀಕ್ಷಕರಾದ ಎನ್ಆರ್ ಮಂಜುನಾಥ್, ಉಪ ತಹಸೀಲ್ದಾರ್ ಅನಿಲ್ ಕುಮಾರ್, ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸೊಪ್ಪಿನಹಳ್ಳಿ ಶಿವಣ್ಣ ಸೇರಿದಂತೆ ಇತರರು ಹಾಜರಿದ್ದರು.
ಏನ್ ದುಡ್ಡು ಗಿಡ್ಡು ತಗೊಂಡಂಗೆ ಚೆಕ್ ಮಾಡ್ಕೊ ಮಾಡ್ತಾರೆ ಬೇಡ. ನಾನು ಅಲ್ಲ ಹಾಸ್ಪಿಟಲ್ ಬಂದಿದ್ದೆ. ಮಾಡ್ತಾರೆ. ಇದು ನೀವು ಕೇಳಲಿಲ್ಲ ಅಂದ್ರೂ ಯಾರ್ಯಾರು ದರಖಾಸ್ತಲ್ಲಿ ಮಂಜೂರಾಗಿದೆ ಅವ್ರಿಗೆಲ್ಲರಿಗೂ ನಾವು ಇದು ಮಾಡ್ತಾ ಇದ್ದೀವಿ. ಇವ್ರು ಮಾಡ್ಲಿಲ್ಲ ಅಂದ್ರೂ, ಇಲ್ಲಿ ಕೇಳಿ, ಮಾಡ್ಲಿಲ್ಲ ಅಂದ್ರೂ ಮಾಡಿಸ್ತೀವಿ ಕೆಲಸ. ಇಲ್ಲ, ಎಲ್ಲರಿಗೂ ಸೇಮ್ ಮಾಡ್ತೀವಿ. ನೀವು ಬರ್ಲೆ ಕೇಳೋ ಯಜಮಾನ, ನೀವು ಬರೋದೇ ಬೇಡ. ನಾವು ಇದು ಮಾಡ್ಬಿಟ್ಟು ನಿಮ್ಗೆ ಆರ್ಡರ್ಸ್ ಕೊಡೋದು ನಮ್ಮ ಜವಾಬ್ದಾರಿ. ಸ್ವಲ್ಪ ಟೈಮ್ ಇದೆ, ಯಾಕೆಂದ್ರೆ ಇನ್ನು ಅಳತೆ ಮಾಡಬೇಕು. ಅಳತೆ ಮಾಡಿದ್ಮೇಲೆ ಅವ್ರದ್ದು ಒಂದು ಇಪ್ಪತ್ತು ಇಪ್ಪತ್ತು ಸ್ಟೇಜ್ ಇದೆ. ಹೋಗ್ಬೇಕು, ಮೇಲೆ ಹೋಗ್ಬೇಕು, ಕೆಳಗೆ ಬರ್ಬೇಕು, ಹಿಂಗೆಲ್ಲ ಇದೆ. ಇದಾದ್ಮೇಲೆ ಮಾಡ್ತೀವಿ. ಆ ನಂಬರ್ ಬಂತು ಅಂತಂದ್ರೆ, ಸಪ್ರೇಟ್ ನಂಬರ್ ಬಂತು ಅಂದ್ರೆ ಅಷ್ಟು ಸ್ಟೇಜ್ ಇದೆ. ಹಿಮಾಲಯ ಪರ್ವತ ಹತ್ತಂಗಾಗುತ್ತೆ, ಅಷ್ಟಿದೆ ಕೆಲಸ. ಅದನ್ನೆಲ್ಲ ಮಾಡ್ತಾರೆ. ಸ್ವಲ್ಪ ಟೈಮ್. ನಾನು ಅಲ್ಲಿ ಕಳಿಸ್ಬೇಕು. ಇಲ್ಲ ಅಂತಂದ್ರೆ ಎಲ್ಲ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿ. ಇಲ್ಲಿ ನೋಡಪ್ಪ, ಕೇಳೋರ್ನ ಅದು ತಗೊಂಡು ಆ ನಂಬರ್ಸ್ ಎಲ್ಲ ಇದು ಮಾಡಿ ಎಲ್ಲಿದೆ ಅಂತ ವೆರಿಫೈ ಮಾಡಿ ನೋಡ್ಕಪ್ಪ. ಇಲ್ಲಿ ಎಲ್ಲಿದೆ? ಹಾ, ಯಾರು? ಆಯ್ತು, ನೋಡ್ಸಿ ಎಲ್ಲರನ್ನು. ಏನು ಕೊಟ್ರ? ಆಯ್ತು. ಹ್ಮ್.